ನಮಸ್ತೆ ಸರ್.
ಹೇಗಿದ್ದಾರೆ ಸರ್? ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ ಸರ್.
ಬಿಸಿಲಿನ ವಾತಾವರಣದಲ್ಲಿ ಕೂಡ ಏನಂದ್ರೆ ಇವತ್ತು ಲೋಕಸಭೆ ಚುನಾವಣೆಯ ಒಂದು ರಂಗಿನಾಟದ ಪ್ರಚಾರಗಳು, ಮಾತುಕತೆಗಳು ಕೂಡ ನಡೀತಾ ಇದೆ. ನಮ್ಮ ಕ್ಷೇತ್ರದ ಬಗ್ಗೆ ತಾವೇನು ಹೇಳ್ತೀರಾ?
ನಮ್ಮ ಕ್ಷೇತ್ರದ ಬಗ್ಗೆ ವಿಶೇಷ ಏನಪ್ಪ ಅಂದ್ರೆ, ಮೊದಲ ಕಮಲಾಪುರ ಮತಕ್ಷೇತ್ರ ಅಂತಿತ್ತು, ಬೀದರ್ ಲೋಕಸಭೆ ವ್ಯಾಪ್ತಿಗೆ ಬರ್ತಿತ್ತು. MP Ramachandrappa ಅವರು ಸತತವಾಗಿ 7 ಸಲ MP ಆಗ್ಯಾರ ಇಲ್ಲಿ. ಇದು BJP ಭದ್ರಕೋಟೆ ಕಮಲಾಪುರ. ಕಮಲಾಪುರ ಮತಕ್ಷೇತ್ರ SC ಮೀಸಲು ಮತಕ್ಷೇತ್ರ ಇತ್ತು. ರೇವನಾಯಕ್ ಅವರು ಅವಾಗ ಒಂದು 4 ಸಲ ಅವರು MLA ಆಗಿದ್ರು. ಆಮೇಲೆ ನಮ್ಮ ಬಸವರಾಜ ಮತ್ತಿಮೂಡ ಸಾಹೇಬರು 2 ಸಲ ಅವರು ಸತತವಾಗಿ 6 ಬಾರಿ ಇಲ್ಲೇನಪ್ಪ ಅಂದ್ರೆ 94ಲಿಂದ ಸತತವಾಗಿ ಒಂದು ಬಾರಿ ಹೊರತುಪಡಿಸಿ ಸತತವಾಗಿ ಏನಪ್ಪ ಅಂದ್ರೆ ಇಲ್ಲಿ ಕಮಲಾಪುರ ಅಂದ್ರೆ ಕಮಲ ಪಕ್ಷ, ಕಮಲಾಪುರ ಅಂದ್ರೆ ಕಮಲ. ಹಂಗ
ಕಮಲಾಪುರ ಅಂದ್ರೆ ಕಮಲ ಪಕ್ಷ, ಕಮಲ ಅಂತಕ್ಕಂಥ ತಾವು ಹೇಳ್ತೀರಾ ಸರಿ. ಆದ್ರೆ ಕರ್ನಾಟಕ ಒಂದು ರಾಜ್ಯದಲ್ಲಿ ಒಂದು ಟ್ರೆಂಡಿಂಗ್ ನಡೀತಾ ಇದೆ. ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಎಲ್ಲ ಕಡೆ ಏನಂತಂದ್ರೆ ಕಾಂಗ್ರೆಸ್ ಅಂತಕ್ಕಂಥ ವಾತಾವರಣ ಕೂಡ ಅದು ಕೇಳ ಬರ್ತಾ ಇದೆ. ಈ ಮಾತಿನಲ್ಲಿ ಏನಂದ್ರೆ ಬಿಜೆಪಿಗೆ ಹೊಡೆತ ಬೀಳುತ್ತೆ ಅಂತಕ್ಕಂಥದ್ದು ಕೂಡ ಮಾತು ಹೇಳ್ತಾ ಇದ್ದಾರೆ. ಅದಕ್ಕೆ ತಾವೇನ್ ಹೇಳ್ತೀರಾ?
ಈಗ ನೋಡ್ರಿ, ಒಂದು ಸರ್ಕಾರ ಮಾಡ್ಬೇಕಂದ್ರ, ದೇಶದಾಗ ಸರ್ಕಾರ ಮಾಡ್ಬೇಕಂದ್ರ ಸರ್ಕಾರಕ್ಕೆ ಮೆಜಾರಿಟಿ 272 ಬೇಕು. ಅವರು ಈ ದೇಶದಂತ ಕಾಂಗ್ರೆಸ್ ಪಕ್ಷದವರು 240ನೇ ಸ್ಪರ್ಧೆ ಮಾಡ್ಯಾರ. ನಾವು BJPದವರು ಏನರ ನಾವು ಕನಿಷ್ಠ ಹತ್ತತ್ರ 450 ಮ್ಯಾಲ ಪಕ್ಕ ಇದು ಮಾಡಿದೆವು. 450 NDA alliance ಕೂಡ ಎಲ್ಲ 500 ಸರಿ ಇದ್ದೆವು. NDA ನಮ್ದು NDA alliance ಕೂಡ ನಮ್ಮದೇ ಪಕ್ಷದೇ 400 ಚಿಲ್ಲರೆ ನಮ್ಮ BJP ಪಕ್ಷದ ಸಿಂಬಲ್ ಮೇಲೆ ಸ್ಪರ್ಧೆ ಮಾಡ್ಯಾರ. ಆದ್ರ ಅವ್ರು ಸಹ ಒಂದು ಸರ್ಕಾರ ಬೇಕಾದ್ರ ಮೆಜಾರಿಟಿ ಬರ್ಬೇಕು. ಅವ್ರ ಪ್ರಣಾಳಿಕೆ ಜಾರಿ ಬೇಕಾದ್ರ ಅವ್ರು 240ನೇ ಎಲೆಕ್ಷನ್ ನಿಂತಾರ ಅಂದ ಅವ್ರು ಗೆದಿಬೇಕು. ಎಷ್ಟು ಗೆದಿತಾರೆ? ಎಷ್ಟು ಒಂದು 30-40 ಗೆದ್ದಿದ್ರೆ ಭಾಳ ಕಷ್ಟ ಅದ. ಅವ್ರ ಬಲ್ಲಿ ಇಂಡಿ ಒಂದು ಮೈತ್ರಿಕೂಟ ಮಾಡ್ಕೊಂಡ್ರ ಅವ್ರ ಬಲ್ಲಿ ಒಕ್ಕಟ್ಟಿಲ್ಲ, ಅವ್ರ ಬಲ್ಲಿ ಒಕ್ಕಟ್ಟಿಲ್ಲ. ನಾ ಪ್ರಧಾನಿ ನೀ ಪ್ರಧಾನಿ ಅನ್ನೋ ಜಗಳದಾಗೆ ಇದು ಏನಪ್ಪ ಅಂದ್ರೆ ಇದು ಅದ. ರಾಹುಲ್ ಗಾಂಧಿಗೆ ನೋಡಿ ಯಾರು ಓಟ್ ಹಾಕಲ್ಲ, ಮೋದಿ ಅವರಿಗೆ ನೋಡಿ ಓಟ್ ಹಾಕ್ತಾರೆ. ಯಾಕೆ ಹಾಕ್ತಾರೆ ಅಂದ್ರೆ ದೇಶದ ಬಗ್ಗೆ ಇಡೀ ಇಡೀ ವರ್ಷದಾಗ ಏನಪ್ಪ ಅಂದ್ರೆ ಒಂದು ಹೆಸರು ತಂದು ಕೊಟ್ಟಾರ. ಇವತ್ತು ಬರ್ತಕ್ಕಂಥ ನಾವು ನೆರೆ ಹೊರೆ ಏನೋ ದೇಶಗಳಿದ್ದೀವಿ, ಇವತ್ತು ಅಂದಿಸ್ತೀವಿ ಭಾರತಕ್ಕೆ ಏನಪ್ಪ ಅಂದ್ರೆ ಅಂದಿಸ್ತೀವಿ. ನಾವು ಹೋಗಿ ಅಮೆರಿಕಕ್ಕ, ಜಪಾನ್ದವ್ರಿಗೆ, ರಷ್ಯಾದವ್ರಿಗೆ, ಇಂಗ್ಲೆಂಡ್ದವ್ರಿಗೆ ಕೈ ಚಾಚಿ ನೋಡ್ರಿ ಇವ್ರು ನೋಡ್ರಿ, ಅವ್ರು ನಮಗೆ ಜಗಳ ತೆಗ್ಲತ್ತಾರ, ನೀವು ಜರ ಹೇಳ್ರಿ ಅಂತಿತ್ತು. ಈಗ ಜಗಳ ತೆಗ್ಲತ್ತಾರ, ನೀವೆಲ್ಲ ನಾವೇ ಹೋಗಿ ನಿಂದಿರ್ತೇವೆ, ನಮ್ದು ಸೈನಿಕರು ಹೋಗಿ ನಿಂದಿರ್ತಾರ. ಒಂದು ಗುಂಡು ಹೊಡೆದ್ರ 35 ಗುಂಡು ಹೊಡಿ ಅಂತ ಹೇಳ್ಯಾರ. ಒಂದೇ ಅಲ್ಲಿಂದ ಬಂದ್ರೆ 35. ಹಾಗಾಗಿ ನಮ್ಮ ದೇಶದ ವಿಷಯದ ಸಂಬಂಧಪಟ್ಟಂಗ ಅಲ್ಲಿ ಮತ್ತು ಅಂತಾರಾಷ್ಟ್ರೀಯ ವಿಷಯಕ್ಕೆ ಸಂಬಂಧಪಟ್ಟಲ್ಲಿ ಮೋದಿಯವರ ನೇತೃತ್ವದ ಕಳೆದ 10 ವರ್ಷದಾಗ ಈ ಸ್ಟೇಟ್ ಒಳಗೆ ರಾಜ್ಯದ ಎಲೆಕ್ಷನ್ ಬೇರೆ ಇರುತ್ತೆ. ಇಲ್ಲಿ ಏನಪ್ಪಾ ಅಂದ್ರೆ 130 ಅದು ದೇಶದ ವಿಷಯಕ್ಕೆ ಬಂದಾಗ ಮೋದಿನೇ ಬೇಕಂತ ಜನ ಕೇಳ್ತಾರೆ. ಹಾಗದ ಯಾಕಂದ್ರೆ ಒಂದು ನಮ್ಮ ದೇಶದಾಗ ಅಲ್ಲಿ ಬೇರೆ ನಮಗೊಂದು ಇವತ್ತು ಸೋಷಿಯಲ್ ಮೀಡಿಯಾ ನಾವು ಚೆಕ್ ಮಾಡಿದಾಗ ನಮ್ಮ ನರೇಂದ್ರ ಮೋದಿ ಅವರು ಇಲ್ಲಿಂದ ದೇಶಕ್ಕೆ ಎಷ್ಟು ಏನಪ್ಪ ಅಂದ್ರೆ ಒಂದು ಮಹತ್ವ ಬಂದದ, ದೇಶಕ್ಕೆ ಏನಪ್ಪ ಅಂದ್ರೆ ಇಡೀ ವಿಶ್ವದಾಗೆ ಒಂದು ಭಾರತ ಅಂದ್ರೆ ತಿರುಗಿ ನೋಡಪ್ಲೆ ಆಗ್ಯದ. ಈ
ಸರ್, ಇವತ್ತು ತಾವು ಹೇಳ್ತಕ್ಕಂಥದ್ದು ನಿಜ, ಏನು ವರ್ಕೌಟ್ ಆಗಂಗಿಲ್ಲ.
ಗ್ಯಾರಂಟಿ ಸ್ಕೀಮ್ ಏನು ವರ್ಕೌಟ್ ಆಗಲ್ಲ.
ಆದ್ರೆ ಇವತ್ತು ಈ ಕಲಬುರಗಿ ಒಂದು ಲೋಕಸಭೆ ಕ್ಷೇತ್ರದಲ್ಲೂ ಕೂಡ ಹೈ ವೋಲ್ಟೇಜ್ ಕ್ಷೇತ್ರ ಅಂತಕ್ಕಂಥದ್ದನ್ನೇ ಇವತ್ತೇನಂದ್ರೆ ಬಹಳ ಬಿಂಬಿಸ್ತಕ್ಕಂಥದ್ದಾಗಿದೆ. ಈ ಕಡೆ ಉಮೇಶ್ ಜಾಧವ್ ಅವರಾಗಿರ್ಬೋದು, ಈ ಕಡೆ ಎಸ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹಳೆಯ ಸಂಬಂಧಿಕರು ಕೂಡ ಟಿಕೆಟ್ ಸಿಗತಕ್ಕಂಥ ನಿಟ್ಟಿನಲ್ಲಿ ಈ ಕಾಂಗ್ರೆಸ್ಗೂ ಕೂಡ ಅಂದ್ರೆ ಬಹಳ ಪೈಪೋಟಿ ಲೀಡಿಂಗ್ ಕೂಡ ಗೆಲ್ಲುತ್ತೆ ಅಂತಕ್ಕಂಥ ಅವರು ಕೂಡ ಹೇಳ್ತಾರೆ, ತಾವು ಕೂಡ ಹೇಳ್ತೀರಿ. ಹಾಗಿದ್ರೆ ಬಿಜೆಪಿ ಪಕ್ಷ ಈ ಒಂದು ಕ್ಷೇತ್ರದಲ್ಲಿ ಎಷ್ಟು ಲೀಡ್ಗಳಿಂದ ಗೆಲ್ಬಹುದು, ಏನೇನೆಲ್ಲ ಪ್ರಣಾಳಿಕೆಗಳು ತಾವು ಇಟ್ಕೊಂಡಿದ್ದಾರೆ ಈ ಕಲಬುರಗಿ ಕ್ಷೇತ್ರದಲ್ಲಿ?
ಈಗ ನಮ್ಮಲ್ಲಿ ಅವರು ಏನೇನು ಗ್ಯಾರಂಟಿ ಕೊಟ್ಟಾರ, ನಮ್ಮಲ್ಲಿ ಮೋದಿ ಗ್ಯಾರಂಟಿನ ಅಷ್ಟೇ. ಮೋದಿನೇ ಗ್ಯಾರಂಟಿ ನಮಗೆ ಪ್ರತಿಯೊಂದಕ್ಕೆ.
ಹ್ಮ್
ಇವ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಏನಪ್ಪ ಅಂದ್ರೆ ರಾಷ್ಟ್ರ ಮಟ್ಟದ ಒಂದು ಹೆಸರು ಮಾಡ್ಕೊಂಡಾರ. ಇಲ್ಲಿ ಏನಪ್ಪ ಅಂದ್ರೆ ಅವ್ರ ನಿಂತರು ಏನೋ ಸ್ವಲ್ಪ ಟಫ್ ಆಗ್ತೈತೇನೋ ಈ ಸರ. ಅವ್ರು ಎಳೆ ಇರ್ಲಿಲ್ಲ, ಅವ್ರು ಯಾರೂ ಹಳ್ಳಿದಾಗ ಓಡಾಡಲ್ಲ, ಅವರೆಲ್ಲ AC ರೂಮ್ದಾಗ ಓಡಾಡೋದವರು.
ಹ್ಮ್
ಏನಪ್ಪ ಅಂದ್ರೆ ಈ ಉಮೇಶ್ ಜಾಧವ್ ಒಳ್ಳೆ ಮನುಷ್ಯನ, ಒಂದು ಪೀರಿಯಡ್ ಕೆಲಸ ಮಾಡ್ಯಾರ, ಯಾರು ಬೈದ್ರು ಬೈಸ್ಕೋತಾರ. ಆಯ್ತು, ಉಮೇಶ್ ಜಾಧವ್ ಅಮ್ಮ ಕ್ಯಾಂಡಿಡೇಟ್ಗಿಂತ ಆ ಮೋದಿ ಮತ್ತು BS Yediyurappa, Vijayendra ಅವ್ರಿಗೆ ನೋಡಿ ಇಲ್ಲಿ ಏನಪ್ಪ ಅಂದ್ರೆ ಓಟ್ ಮಾಡ್ತಾರ. ಆಯ್ತು, ನಮ್ಮ ಬಸವರಾಜ್ ಮತ್ತಿಮೂಡವರು ಮತ್ತು ನಮ್ಮ ಮತಕ್ಷೇತ್ರಕ್ಕೆ ಬಂದಾಗ ಮತ್ತು ಬಸವರಾಜ್ ಮತ್ತಿಮೂಡವರಲ್ಲಿ ಅವ್ರ ಧರ್ಮ ಭಕ್ತರಲ್ಲಿ ಅವ್ರ ಮಗ ಅಲ್ಲಿ ಅವ್ರ ಒಂದು ಕುಟುಂಬದವ್ರಿಗೆ ಹಗಲಿರುಳು ಒಂದು ಸಣ್ಣದು ಒಂದು ತೊಟ್ಟಲು ಕಾರಣ ಅದ ಅಂದ್ರೆ ಭೀ, ಒಂದು ಬರ್ತಡೇ ಅಂದ್ರೆ ಭೀ ಜನರ ಮಧ್ಯದಾಗ ಹೋಗಿ ಅವ್ರ ಮನೆಗೆ ಹೋಗಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ನಮ್ಮ ಮತಕ್ಷೇತ್ರದ ಗ್ರಾಮೀಣ ಮತಕ್ಷೇತ್ರದಾಗ ಹೋದ್ ಸಲ 20,000 ಲೀಡ್ ಆಗಿತ್ತು. ಇದಕ್ಕಿಂತ ಮುಂದಿನ ಸಲ ಅದಕ್ಕಿಂತ ಹೆಚ್ಚಿಗೆ ಆಗ್ತದೆ. ಅವ್ರ ಕಾರ್ಯಗಳು ಏನಪ್ಪ ಅಂದ್ರೆ 2,000 ಕೋಟಿ ತಂದು ಪ್ರತಿಯೊಂದು ಹಳ್ಳಿಗಳಿಗೆ ಡೆವಲಪ್ಮೆಂಟ್ ಮಾಡ್ಯಾರ. ಇಲ್ಲಿ ಮತ್ತಿಮೂಡ ಸಾಬ್ರು ಮುಖ ನೋಡಿ ಓಟ್ ಹಾಕೋರ ನಮ್ಮ ಮತಕ್ಷೇತ್ರದಾಗ. ಯಡಿಯೂರಪ್ಪ ಸಾಹೇಬ, ವಿಜೇಂದ್ರ ಮತ್ತು ಮತ್ತಿಮೂಡ ಸಾಹೇಬ ಮತ್ತು ಇವರು ನಮ್ಮ ಮೋದಿ ನೋಡಿ ಓಟ್ ಹಾಕ್ತಾರೆ.
ಅಂದ್ರೆ ಕಲಬುರಗಿಗೆ ಬಿಜೆಪಿ ಎಷ್ಟು ಮತಗಳ ಅಂತರದಿಂದ ಗೆಲ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಬಿಜೆಪಿ ಕೆಲಸಗಳನ್ನ ಮಾಡ್ತಾ ಇದೆ?
ನಮ್ಮಲ್ಲಿ ನೋಡ್ರಿ, ಬೇರೆದೆಲ್ಲ ತೋರ್ಸ್ಕೊತ ಓಡಾಡ್ತಾರೆ, ನಮ್ಮಲ್ಲಿ ಗುಪ್ತ ಮತದಾನ ಅಂತಾರ. ನೀವು ಡಬ್ಬಿ ಹೊಡೆದಾಗ ಗೊತ್ತಾಗ್ತದೆ ಓಟ್ ಏನಂತ. ನಮ್ಮಲ್ಲಿ ಹೆಂಗ್ ಮಾಡ್ತಾರೆ, ಸುಮ್ಮ ಕೊಡ್ತಾರೆ. ಇಲ್ಲೆಲ್ಲ ಏನ್ ಮಾಡ್ತಾರ, ಅಂದಸ್ತಾರ, ಅದು ಮಾಡ್ತಾರ, ಭಯ ಮಾಡ್ತಾರ. ಒಂದ್ 1 ಲಕ್ಷದಿಂದ 1.5 ಲಕ್ಷದಿಂದ ನಮ್ದು ಬಿಜೆಪಿ ಪಕ್ಷ ಗೆಲ್ತದೆ.
ತಮ್ಮ ಅಭ್ಯರ್ಥಿಯ ಪರವಾಗಿ ಮತ್ತೆ ಮತದಾರರಿಗೆ ನಿಮ್ಮ ಜಾಗೃತಿಯ ಮಾತೇನು ಕೊನೆಯದಾಗಿ?
ಜನ ಯಾವುದೇ ಏನಪ್ಪಾ ಅಂದ್ರ ಭಯಭೀತರ ಆಗದೆ, ಯಾರು ಬಿ ಅಂಜಿಕೆ ಇರಲ್ದಂಗ ಏನಪ್ಪಾ ಅಂದ್ರ ತಪ್ಪದೆ ಪ್ರತಿಯೊಬ್ಬರ ಕರ್ತವ್ಯ ಏನದ, ಮತ ಚಲಾವಣೆ ಮಾಡಬೇಕು. ಸಾರ್ವಜನಿಕರು ಪ್ರತಿಯೊಬ್ಬರು ಮತ ಚಲಾವಣೆ ಮಾಡಬೇಕು. ದೇಶದ ಭದ್ರತೆ ಮತ್ತು ಆಂತರಿಕ ವಿಷಯಕ್ಕೆ ಸಂಬಂಧಪಟ್ಟಂಗ ನಿರ್ಣಯಗಳು ಏನಾಗತ್ತವ ಇವತ್ತು ಸೋಷಿಯಲ್ ಮೀಡಿಯಾದ ಪ್ರತಿಯೊಂದು ಬರ್ತದೆ. ಸೋಷಿಯಲ್ ಮೀಡಿಯಾದಾಗ ನಾವು ಸಣ್ಣ ಮಕ್ಕಳೆಲ್ಲ ನೋಡಕತ್ತಾವ, ಅಲ್ಲಿ ಏನಾಗ್ತದೆ ಇಲ್ಲಿ ಬರ್ತದೆ. ಅದಕ್ಕೆ ರಾಷ್ಟ್ರೀಯ ನಾಯಕರಂತ ಯಾರಿಗೆ ಗುರುತಿಸ್ಯಾರ ಅಂದ್ರೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಯೋಗ್ಯರಲ್ಲ. ಹಾಗಾಗಿ ಏನಪ್ಪಾ ಅಂದ್ರೆ ಇನ್ನೊಂದ್ಸಲ ಪ್ರಧಾನ ಎರಡನೇ ಮೂರನೇ ಬಾರಿಗೆ ಪ್ರಧಾನಿ ಮಾಡ್ಲಕ್ಕೆ ಏನಪ್ಪಾ ಅಂದ್ರೆ ನಾವೆಲ್ಲ ತಪ್ಪದೆ ಪ್ರತಿಯೊಬ್ಬರು ಮತದಾನಕ್ಕೆ ಬಂದು ಇಂಥ ಇಂಥ ಸುಡು ಬಿಸಿಲದ, ಜನ ಎಲ್ಲ ಕಡೆ ನಡೆದ. ಇನ್ನೊಂದು ಐದಾರು ದಿವಸನಾಗ ಒಂದು ತಾರಕ್ಕೆ ಬಂದು ನಮ್ಮ ಬಿಜೆಪಿ 1.5 ಲಕ್ಷದಿಂದ ಗೆಲ್ತ ಅಂತ ಹೇಳ್ತಾರೆ.
ಓಕೆ, ತಮ್ಮ ಪರಿಚಯ ಸರ್ ವೀಕ್ಷಕರಿಗೆ.
ಅಮೃತ್ ಸಾಗರ್ ಅಂತೇಳಿ, ಬಿಜೆಪಿ ಪಕ್ಷದ ಜಿಲ್ಲಾ, ಬಿಜೆಪಿ ಜಿಲ್ಲಾ SC Morcha ಜಿಲ್ಲಾ ಉಪಾಧ್ಯಕ್ಷ ಇದ್ದೀನಿ, SC Morcha.
Okay sir.
Kalaburagi ಗ್ರಾಮಾಂತರ ಜಿಲ್ಲಾ.
Okay sir, thanks.